ಸರ್ವೇಷಾಂ ಸುಖಿನೋ ಭವಂತು, ಸರ್ವಜನಂ ಸುಖಿನೋ ಭವಂತು. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮ ಜೀವನವೆಂದಿಗೂ ಲಾಭದಾಯಕ, ಕ್ಷೇಮದಾಯಕ ಮತ್ತು ಸುಖಕ ಸುಖದಾಯಕವಾಗಿರಲಿ ಎಂದು ನಾನು ಆರಾಧ್ಯ ದೇವಿ ಹೊರ ಹೊರನಾಡು ಅನ್ನಪೂರ್ಣೇಶ್ವರ ಪಾದಗಳಿಗೆ ಶರಣಾಗುತ್ತೇನೆ. ಇಂದು ಈ ಕಲ್ಲು ಉಪ್ಪಿನ ತಂತ್ರ ಎಂಬ ವಿಶೇಷ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದೇನೆ. ಇದು ನಿಮ್ಮ ಮನೆಯ ನೆಗೆಟಿವ್ ಎನರ್ಜಿ ನಿವಾರಣೆ ಮತ್ತು ಧನಾತ್ಮಕ ಶಕ್ತಿ ತರಲು ಬಹಳ ಸಹಾಯಕವಾಗುತ್ತದೆ. ನೀವು ತಿಂಗಳಿಗೊಮ್ಮೆ ಸಂಬಳ ಅಥವಾ ಆದಾಯವನ್ನು ಪಡೆಯುತ್ತೀರಿ. ಆ ಆದಾಯದ ಒಂದು ಅಲ್ಪ ಪ್ರಮಾಣವನ್ನು ನೀವು ಮನೆಯ ಅಭಿವೃದ್ಧಿಗಾಗಿ ಸಮರ್ಪಿಸಬೇಕು. ಇಲ್ಲಿದೆ ಎಷ್ಟು ಸರಳವಾಗಿ ನೀವು ಈ ಕಲ್ಲು ಉಪ್ಪಿನ ತಂತ್ರವನ್ನು ಅನುಸರಿಸಬಹುದು. ಪ್ರತಿ ತಿಂಗಳು ಒಂದನೇ ತಾರೀಕು ಒಂದು ಪಾಕೆಟ್ ಕಲ್ಲು ಉಪ್ಪು ತೆಗೆದುಕೊಳ್ಳಿ, ಪುಡಿ ಉಪ್ಪು ಅಲ್ಲ. ಅದನ್ನು ಮಣ್ಣಿನ ಅಥವಾ ಪಿಂಗಾಣಿಯ ಪಾತ್ರೆಯಲ್ಲಿ ಇಡಿ. ಈ ಉಪ್ಪನ್ನು ದೇವರ ಕೋಣೆಯಲ್ಲಿ ಇಟ್ಟು ಪ್ರತಿದಿನ ಪೂಜೆ ಮಾಡಿ. ನೀವು ಈ ಉಪ್ಪಿನ ಪಾತ್ರೆಯಲ್ಲಿ ಮಠದ ಗೋಪುರದಂತೆ ಆಕಾರದಲ್ಲಿ ಇಡೀ ಕಲ್ಲು ಉಪ್ಪು ತನ್ನ ನೈಸರ್ಗಿಕ ಗುಣದಿಂದ ಎಲ್ಲ ನೆಗೆಟಿವ್ ಎನರ್ಜಿ ಎಳೆಯುತ್ತದೆ. ಈ ಉಪ್ಪು ನೆಗೆಟಿವ್ ಎನರ್ಜಿ ಮತ್ತು ಕಣ್ಣು ದೃಷ್ಟಿ ನಿವಾರಣೆ ಮಾಡುತ್ತದೆ. ನಿತ್ಯ ಪೂಜೆಯಿಂದ ನಿಮ್ಮ ಮನೆಯಲ್ಲಿನ ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ. ತಿಂಗಳ ಕೊನೆಯಲ್ಲಿ ಈ ಉಪ್ಪು ನೀರಿನಲ್ಲಿ ಕರಗಿಸಿ ದೊಡ್ಡ ಮರದ ತುದಿಯಲ್ಲಿ ವಿಸರ್ಜನೆ ಮಾಡಿ. ಉಪ್ಪಿನ ಪಾತ್ರೆಯನ್ನು ಬೇಕಾದರೆ ಪುನಃ ಬಳಸಬಹುದು. ನಿಮ್ಮ ಮನೆಯನ್ನು ಮತ್ತು ಜೀವನವನ್ನು ನೆಗೆಟಿವ್ ಶಕ್ತಿಯಿಂದ ಶುದ್ಧೀಕರಿಸಲು ಕಲ್ಲು ಉಪ್ಪಿನ ಪ್ರತಿ ತಿಂಗಳು ಪ್ರಯೋಗ ಅತ್ಯುತ್ತಮವಾಗಿದೆ. ಇದನ್ನು ಪೌರ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಸ್ಪೆಷಲ್ ರೀತಿಯಲ್ಲಿ ಮಾಡಬಹುದು. ಆ ದಿನ ಬೆಳಗ್ಗೆ ಆರು ಗಂಟೆಗೆ ಒಂದು ಪಾತ್ರೆಯಲ್ಲಿ ಉಪ್ಪು ಇಟ್ಟು ಬಾಗಿಲಿಗೆ ಅಥವಾ ದೇವರ ಮನೆಯಲ್ಲಿ ಇಡಿ. ದಿನದ ವೇಳೆಯಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಬಾಗಿಲಿನ ಹತ್ತಿರ ಶೇಖರಿಸುತ್ತೆ. ಆಮೇಲೆ ಆ ಉಪ್ಪನ್ನು ನೀರಿನಲ್ಲಿ ಕರಗಿಸಿ ಮರದ ಬೇರುಗಳಲ್ಲಿ ಹಾಕಿ ಹಾಕಿ ಬಿಟ್ಟುಬಿಡಿ. ಕಲ್ಲು ಉಪ್ಪಿನ ಪ್ರಯೋಗದ ತಾತ್ಪರ್ಯ, ಕಲ್ಲು ಉಪ್ಪು ನಮ್ಮ ನೆಗೆಟಿವ್ ಶಕ್ತಿಯನ್ನು ಹೀರಿಕೊಂಡು ಮನೆಯನ್ನು ಶುದ್ಧಗೊಳಿಸುತ್ತದೆ. ಇದು ಸಾಲಬಾಧೆ ನಿವಾರಣೆಗೂ ಸಹಾಯಕವಾಗುತ್ತದೆ. ನಮ್ಮ ಮನೆಯಲ್ಲಿ ಇರುವ ಕಣ್ಣು ದೃಷ್ಟಿ ನಿವಾರಣೆಗೂ ಬಹಳ ಪರಿಣಾಮಕಾರಿ ತಂತ್ರ. ಯಾವುದೇ ಮನೆ ಬಾಡಿಗೆ, ಸ್ವಂತ ಅಥವಾ ಲೀಸ್ನಲ್ಲಾದರೂ ನೀವು ಈ ತಂತ್ರವನ್ನು ಉಪಯೋಗಿಸಬಹುದು, ಪ್ರಯೋಗಿಸಬಹುದು. ಇದು ನಿಮಗೆ ಮತ್ತು ನಿಮ್ಮ ಮನೆಯ ಸಮೃದ್ಧಿ ಸಹಕಾರಿಯಾಗುತ್ತದೆ. ಮನೆಯಿಂದ ಹೊರಗಡೆಯಾದಾಗ ಹೊರಗಡೆಗೆ ಆದಾಗ ನೀವು ಯಾವುದೋ ನೆಗೆಟಿವ್ ಶಕ್ತಿ ತರುವುದು ಸಹಜ. ಇದನ್ನು ಮಣ್ಣು ಅಥವಾ ಮಣ್ಣಿನ ಪಾತ್ರೆಯಲ್ಲಿರುವ ಉಪ್ಪಿನ ಸಹಾಯದಿಂದ ನಿರ್ನಾಮ ಮಾಡಬಹುದು. ಇದೆಲ್ಲವನ್ನು ಸರಿಯಾಗಿ ಅನುಸರಿಸಿ. ಕಲ್ಲು ಉಪ್ಪು ಮನೆಯ ಎಲ್ಲ ಬಾಗಿಲುಗಳಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಿಮೆಗೆ ಇಡಿ. ಸಂಜೆ ಆರು ಗಂಟೆಯಾದ ಮೇಲೆ ಅದನ್ನು ವಿಸರ್ಜನೆ ಮಾಡಿ. ಧನ್ಯವಾದಗಳು. ಉಪ್ಪಿನ ಕುರಿತು ಹೆಚ್ಚಿನ ವಿಚಾರ ಮತ್ತು ಉಪ್ಪನ್ನು ಯಾರಿಗೂ ಸಾಲವಾಗಿ ಕೊಡಬೇಡಿ.
ಇದು ನೆಗೆಟಿವ್ ಶಕ್ತಿಯನ್ನು ಆಕರ್ಷಿಸುತ್ತದೆ. ನೀವು ನೀಡಿದರೆ ಅದೃಷ್ಟ ಹಾನಿ ಆಗಬಹುದು. ಉಪ್ಪು ಕಳುವು ಮಾಡಿದರೆ ಅದು ಹಾನಿಕರ ಹಾನಿಕಾರಕ. ಇದರಿಂದ ಅದೃಷ್ಟ ಕಡಿಮೆಯಾಗುತ್ತದೆ. ಈ ರೀತಿಯಾಗಿ ಕಲ್ಲು ಉಪ್ಪಿನ ತಂತ್ರವನ್ನು ಅನುಸರಿಸಿ. ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ಅನು ಆವರಿಸಿಕೊಂಡಿರುತ್ತದೆ. ನೀವು ಅದ್ ಆದಷ್ಟು ಅದೃಷ್ಟ, ಸಮೃದ್ಧಿ ಮತ್ತು ಶುಭ ಕಾರ್ಯಗಳ ಆಕರ್ಷಣೆಗೆ ಕಾರಣರಾಗುತ್ತೀರಿ. ನೀವು ಇದನ್ನು ನಂಬದೆ ಇದರಿಂದ ಪ್ರಯೋಜನ ಪಡೆದಿದ್ದರೆ ಕಾಮೆಂಟ್ ಮಾಡಿ ಹಂಚಿಕೊಳ್ಳಿ. ನಿಮಗೆ ಈ ತಂತ್ರ ಪರಿಚಯ ಪರಿಚಯಿಸು ಪರಿಚಯಿಸ್ ಪರಿಚಯಿಸೋಗೋಸ್ಕರ ಈ ವಿಡಿಯೋ ಮಾಡಿದ್ದೇನೆ. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ನನ್ನ ಮೇಲೆ ಇರಲಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಹೊರನಾಡು ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರಲಿ. ಸರ್ವೇ ಜನಂ ಸುಖಿನೋ ಭವತು, ಸಮಸ್ತ ಸನ್ಮಂಗಳ ನಿಬ್ ನಿಭವತು. ನಿಮಗೆಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.